ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ, ಆದರೆ ನಾವು ಕೋಶನೂ ಓದೋದಿಲ್ಲ, ದೇಶನೂ ಸುತ್ತೋದಿಲ್ಲ ಅಂತ ಮನೇಲಿ ಕೂತ್ಕೊಂಡ್ರೆ ಹೇಗೆ ಹೇಳಿ? ಓದಬೇಕಾದ ವಯಸ್ಸಲ್ಲಿ ಕರೆಕ್ಟಾಗಿ ಓದ್ಕೊಂಡು ನಮ್ಮ ಜೀವನನ ಕಟ್ಕೊಳ್ಳೋದಕ್ಕೆ ಎಷ್ಟೊಂದು ಸರ್ಕಸ್ ಮಾಡ್ತಿರ್ತೀವಿ. ಜೊತೆಗೆ ನಮ್ಮ ತಂದೆ ತಾಯಿಗಳೇ ಜಾಸ್ತಿ ನಮಗೆ ಓದಿ ನಮ್ಮ ಥರ ಆಗಬೇಡಿ ಅಂತ ಬುದ್ಧಿವಾದಗಳನ್ನ ಹೇಳ್ತಾನೆ ಇರ್ತಾರೆ ಅಲ್ವಾ? ಹಾಗೆಯೇ ನಾವು ಲೈಫಲ್ಲಿ ಏನಾದ್ರೂ ಒಂದು ಮಾಡಬೇಕು ಅಂದಾಗ ಆಗ ಮಾಡೋಣ ಈಗ ಮಾಡೋಣ ಅನ್ನೋದಕ್ಕಿಂತ ನಮ್ಗೆ ಟೈಮ್ ಸಿಕ್ಕಿದಾಗ, ವಯಸ್ಸಿದ್ದಾಗ ಮಾಡಬೇಕು ಅಂತ. ಅಂದರೆ ನಮಗೆ ಒಂದು ಏಜ್ ಬರೋ ತನಕ ನಾವೊಂದು ತಂದೆ ತಾಯಿ ಮೇಲೆ ಡಿಪೆಂಡೆನ್ಸಿ ಥರ ಇರ್ತೀವಿ ಅಲ್ವಾ? ಪಾಪ ಅವ್ರಿಗೋಸ್ಕರ ನಾವು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸನ ತಗೊಂಡು ಅಟ್ಲೀಸ್ಟ್ ನಮ್ಮ ಲೈಫಲ್ಲಿ ಆಗಿದ್ದಂಥ ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಬೇಕು. ಜೊತೆಗೆ ಟೈಮ್ ಇದ್ದಾಗ ಅದಿದೆ ಇದಿದೆ ಆ ಸಾಲ ಈ ಸಾಲ ಅನ್ನೋದಕ್ಕಿಂತ ಆದಷ್ಟು ತುಂಬ ಬಿಗ್ ಬಜೆಟ್ ಅಲ್ದಿರ ಅಂದ್ರೂ ಸ್ವಲ್ಪ ಸಣ್ಣ ಪುಟ್ಟ ಬಜೆಟ್ ಓರಿಯೆಂಟೆಡ್ ಟ್ರಿಪ್ಸ್ನ ಮಾಡಬೇಕು. ನಮ್ಮ ಕಂಪ್ನಿಲಂತೂ ಈ ರೀತಿ ನಮಗೆ ಟೀಮ್ ಔಟ್ಸ್ ಅಂತೂ ಇಟ್ಟೇ ಇಟ್ಟಿರ್ತಾರೆ. ಪ್ರತಿ ವರ್ಷದಲ್ಲಿ ಒಂದು ಸಲ ಅಲ್ಲ, 2-3 ಸಲ ಅಂತೂ ಇದ್ದೇ ಇರುತ್ತೆ ನಮಗೆ. ಒಂದೊಂದು ಕ್ವಾರ್ಟರ್ಗೆ ಒಂದೊಂದು ಇದ್ದೇ ಇರುತ್ತೆ. ಹಾಗೆ ನಮಗೆ ಲಾಸ್ಟ್ ಕ್ವಾರ್ಟರ್ ಮತ್ತು ಈ ಕ್ವಾರ್ಟರ್ ಎರಡು ಕ್ಲಬ್ ಮಾಡಿ ಒನ್ ಟೈಮು ಡೇ ಔಟ್ ಮತ್ತು ನೈಟ್ ಔಟ್ ಎರಡೂ ಕೂಡ ಕರ್ಕೊಂಡು ಹೋಗಿದ್ರು. ತುಂಬಾ ಚೆನ್ನಾಗಿತ್ತು. ಈ ಸಲ ಟೀಮ್ ಕೂಡ ತುಂಬ ಗ್ರೋತ್ ಆಗಿತ್ತು. ಎಲ್ಲರ ಜೊತೆನೂ ಸೇರಿ ಎಂಜಾಯ್ ಮಾಡೋದೇ ಒಂಥರ ಖುಷಿ ಎಷ್ಟೋ ದಿನ ಆದಮೇಲೆ. ಯಾಕೆಂದರೆ ನಾವು ನಮ್ಮ ನಮ್ಮ ಟೀಮವ್ರು ಮಾತ್ರ ಜೊತೇಲಿ ಸ್ವಲ್ಪ ಸ್ವಲ್ಪ ಇರ್ತೀವಿ. ಬಟ್ ನಮ್ಮ ಟೀಮಲ್ಲಿ ತುಂಬ ಮೀನ್ಸ್ ಸ್ಪ್ಲಿಟೆಡ್ ಟೀಮ್ಸ್ ಥರ ಇದೆ. ಅಂದರೆ ಇವಾಗ ನಾವು ಆಪ್ಸ್ ಟೀಮಲ್ಲಿ ಇರ್ತೀವಿ, ಪ್ರೊಕ್ಯೂರ್ಮೆಂಟು, ETE, proto, HVV, ಹಾಗೆ ಈಗ ತುಂಬ ಅಂದರೆ ಆ ಥರ ಎಲ್ಲ ಕಾಂಬಿನೇಷನ್ ಆಗಿರುತ್ತೆ. ಸ್ಟೋರ್ ಟೀಮವ್ರು ಇರ್ತಾರೆ. ಅಂದರೆ ನಮ್ಮ ಟೀಮು ಒಂಥರ ಸ್ಪೆಷಲ್ಲೇ ಇದೆ. ಯಾಕೆಂದರೆ ಎಲ್ಲರಿಗೂ ಒಂದೊಂದು ವರ್ಕ್ ಅಂತ ಅಲ್ಲ, ತುಂಬಾ ವರ್ಕಲ್ಲಿ ನಾವೆಲ್ಲ ಬ್ಯುಸಿ ಆಗಿರ್ತೀವಿ. ನಮಗೆ ಟೈಮ್ ಸಿಗೋದೇ ಈ ಥರದ್ರಲ್ಲಿ. ಯಾಕೆಂದರೆ ಊಟ ಮಾಡಬೇಕಾದ್ರೆ ಒನ್ ಟೈಮ್ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಮಲ್ಟಿ ಟಾಸ್ಕಿಂಗ್ ಸ್ವಲ್ಪ ಗೊತ್ತಿರಬೇಕು. ಒಂದೇ ವರ್ಕಲ್ಲಿ ಮಾಡೋ ಥರ ಇರಲ್ಲ ನಮ್ಮ ಟೀಮಲ್ಲಿ. ಜೊತೆಗೆ ಇನ್ನೊಂದು ಏನಂತ ಅಂದರೆ, ಈ ಥರ ರಿಫ್ರೆಶ್ಮೆಂಟ್ ಏನಕ್ಕೆ ಒಂದು ವರ್ಕ್ ಬ್ರೇಕ್ ಅಂತ ನಾವು ತೊಗೊತೀವಿ ಅಂದರೆ, ಕಂಟಿನ್ಯೂಯಸ್ ವರ್ಕ್ ಮಾಡಿ ನಮಗೂ ಸ್ಟ್ರೈನ್ ಆಗಿರುತ್ತೆ. ಜೊತೆಗೆ ಈ ರೀತಿ ನಮಗೊಂದು ಬ್ರೇಕ್ ಅಂತ ಸಿಕ್ಕಿದಾಗ ನಾವು ಅಟ್ಲೀಸ್ಟು ನಮ್ಮ ಲೈಫಲ್ಲಿ ಏನೋ ಒಂದು ಖುಷಿ ಕ್ಷಣನ ಎಂಜಾಯ್ ಮಾಡೋದಕ್ಕಿರುತ್ತೆ. ಟೈಮ್ ಸಿಕ್ಕಿದಾಗ ಮಾಡಿ, ಮತ್ತೆ ಸಿಕ್ಕಿಲ್ಲ ಚಾನ್ಸ್ ಅಂತ ವರಿ ಮಾಡ್ಕೋಬೇಡಿ. ಜೊತೆಗೆ ಇನ್ನೊಂದು ಹೇಳೋಣ ಅಂತ ಅಂದ್ಕೊಂಡೆ, ಯಾರ್ಯಾರಿಗೆ ಈ ರೀತಿ ಫೆಸಿಲಿಟೀಸ್ ಇದೆಯೋ ಅವ್ರು ಅಟ್ಲೀಸ್ಟ್ ಈ ಥರ ಯುಟಿಲೈಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೂ ನಿಮ್ಮ ಫ್ಯಾಮಿಲಿ ಜೊತೆ ನಿಮಗೆ ಚಿಕ್ಕ ಪುಟ್ಟದ್ರಲ್ಲೇ ಖುಷಿ ಪಡಿ. ಯಾಕೆ ಅಂತ ಅಂದರೆ ನಾವು ಎಲ್ಲೋ ಬೇರೆ ಸ್ಟೇಟಿಗೆ ಅಥವಾ ಔಟ್ ಆಫ್ ಕಂಟ್ರಿಗೆ ಹೋಗ್ತೀವಿ, ಅಲ್ಲಿವರೆಗೂ ವೆಯ್ಟ್ ಮಾಡೋಣ ಅನ್ನೋದಕ್ಕಿಂತ ನಮ್ಮ ಫ್ಯಾಮಿಲಿ ಜೊತೆನೋ ಅಥವಾ ಫ್ರೆಂಡ್ಸ್ ಜೊತೆನೋ ಟೈಮ್ ಸಿಕ್ಕಿದಾಗ, ನಿಮ್ಗೇನಾದ್ರೂ ಆ ಥರ ಫೆಸಿಲಿಟಿ ಸಿಕ್ಕಿದಾಗ ಹೋಗಿದ್ದು ಬನ್ನಿ.
ಹಂಗನ್ಬಿಟ್ಟು ಎಲ್ಲ ನಾವು ಸಂಪಾದನೆ ಮಾಡಿದ್ರಲ್ಲಿ ನಾವು ಸ್ಪ್ಲಿಟ್ ಮಾಡ್ಕೊಂಡಿರಬೇಕು. ಇಷ್ಟು ನನಗೆ ಸ್ಯಾಲ್ರಿ ಬರ್ತಿದೆಯೋ ಅಥವಾ ನಾನು ಇಷ್ಟು ಅರ್ನ್ ಮಾಡ್ತಿದ್ದೀನಿ, ಇದ್ರಲ್ಲಿ ನಾನು ಇಷ್ಟನ್ನ ನಾನು ನನ್ನ ಕಮಿಟ್ಮೆಂಟ್ಗೆ ಯೂಸ್ ಮಾಡಿಕೊಂಡ್ರೆ ನನಗೆ ಅಂತನಾದರೂ ಒಂದು ಸ್ಪೇಸ್ ಇರಬೇಕಲ್ವ? ನಮಗೆ ಅಂತ ಸ್ಪೇಸೇ ಬಿಟ್ಕೊಂಡಿಲ್ಲ ಅಂತಂದರೆ ನಮಗೆ ಇನ್ನೇನು ಮಾಡೋಣ ಹೇಳಿ? ಆ ಸ್ಪೇಸ್ ಇರಲೇಬೇಕಲ್ವ? ಆ ಸ್ಪೇಸ್ ಎಲ್ಲರ ಲೈಫಲ್ಲೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಲೈಫಲ್ಲಿ ನಮಗೆ ಬಂದಾಗ ಆ ಸ್ಪೇಸ್ನ ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೇನಕ್ಕೆ ನಾವು ಸಂಪಾದನೆ ಮಾಡೋದನ್ನು? ನಾನು ಯಾವುದೇ ರೀತಿ ಕೆಲಸ ಮಾಡಿ ಎಲ್ಲದಕ್ಕೂ ಒಂದು ಖುಷಿ ಅನ್ನೋ ಥರ ಇರಬೇಕು. ಇಲ್ಲ ಅಂತ ಅಂದರೆ ಏನು ಗೊತ್ತಾ, ನಾವು ಮಾಡ್ತಿರೋದೇ ಏನಕ್ಕೆ? ನಮ್ಮ ಲೈಫಲ್ಲಿ ನಾವು ಕೆಲಸ ಮಾಡ್ತಿರೋದೇ ನಮ್ಮ ಡಿಪೆಂಡೆನ್ಸಿ ಆಗಲಿ, ನಮ್ಮ ಜೊತೆ ಇದ್ದವ್ರಿಗೆ ಒಂದು ಒಳ್ಳೆ ಲೈಫ್ನ ಕ್ರಿಯೇಟ್ ಮಾಡಬೇಕು ಅಂತ. ನಮ್ಮ ಮಕ್ಳಿಗೇನೋ ಒಂದು ಒಳ್ಳೇದಾಗತ್ತೆ, ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗತ್ತೆ. ಹಂಗಿದ್ದಾಗ ಕೆಲಸಗಳನ್ನ ಮಾಡಿ. ಕೆಲಸ ಲೈಫ್ಗೆ ತುಂಬಾ ಇಂಪಾರ್ಟೆಂಟ್. ಹಂಗಂದರೆ ನಾನು ಅನ್ನೋದು ಕೆಲಸ ಇಂಪಾರ್ಟೆಂಟು, ಬಟ್ ಅದ್ರ ಜೊತೆಗೆ ಸ್ವಲ್ಪ ಸಣ್ಣ ಪುಟ್ಟ ಈ ಥರ ಎಂಜಾಯ್ಮೆಂಟ್ಸು ಕೂಡ ತುಂಬಾ ಇಂಪಾರ್ಟೆಂಟು. ನಾವು ಹೋಗಿದ್ವಲ್ಲ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಕಾಡ್ಗಲ್ ರೆಸಾರ್ಟ್ ಅಂತ. ನಾನಂತೂ ಎಲ್ಲ ಥರನೂ ಟ್ರೈ ಮಾಡಿದೆ ಗೇಮ್ಸ್ನ. ಪ್ರತಿ ಸಲ ಜಿಪ್ ಲೈನ್ಸು ಅದು ಇದು ಹೋಗ್ತಿದ್ದೆ. ಈ ಸಲ ಈ ಥರ ಬ್ಲ್ಯಾಕ್ ಬುಲ್ಲು ಮತ್ತು ಅದು ಒಂಥರ ಅದು ಓಡಿಸೋದೆ, ಬಟ್ ಆ ಜೀಪ್ ಡ್ರೈವಿಂಗ್ದೆಲ್ಲ ಇತ್ತಲ್ಲ, ಸಖತ್ ಹೆವಿ ಥರ ಫೀಲ್ ಆಯಿತು. ಅದು ಬಿಟ್ಟರೆ ಶೂಟಿಂಗು, ಕ್ರಿಕೆಟು, ಶೆಟಲ್ಸು, ನಾರ್ಮಲ್ಲೇ ಎಲ್ಲ ರೆಸಾರ್ಟಲ್ಲಿ ಇದ್ದಂಗೆ ಇದರಲ್ಲೂ ಗೇಮ್ಸ್ಗಳಿದ್ವು. ಮತ್ತು ಇದರಲ್ಲಿ ಹೆಲಿಕಾಪ್ಟರ್ ಜಂಪ್ ಅಂತಲೂ ಒಂದು ಎಕ್ಸ್ಟ್ರಾ ನಾನು ಇಲ್ಲಿ ಟ್ರೈ ಮಾಡಿದ್ದು. ಜೊತೆಗೆ ನಮ್ಮ ಟೀಮವರೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಅದ್ರಲ್ಲಿ ಕಾಮನ್ನಾಗಿ ನಮಗೆಲ್ಲ ತುಂಬ ಖುಷಿ ಕೊಡೋದಂತ ಅಂದರೆ ರೈನ್ ಡ್ಯಾನ್ಸು ಮತ್ತು ಪೂಲಿಂಗ್ ಆ್ಯಕ್ಟಿವಿಟಿ. ಯಾರ್ಯಾರು ಸ್ಟೇ ಆಗಿದ್ರೋ ನೈಟಲ್ಲಿ ಅವರಿಗೆಲ್ಲ ಮಾರ್ನಿಂಗ್ ಟೈಮು ಟ್ರೆಕ್ಕಿಂಗ್ ಇರುತ್ತೆ. ಸೊ ಅವರೆಲ್ಲ ಟ್ರೆಕ್ಕಿಂಗಿಗೆ ಹೋಗಿದ್ದು ಬಂದರು. ಒಂದು ಯಾರು ವುಮೆನ್ಸ್ ಇದ್ವಿ ಅವರೆಲ್ಲ ರಿಟರ್ನು ನಾವು ಬಸ್ಸಲ್ಲಿ ಬಂದುಬಿಟ್ವಿ. ಅಂದರೆ ಒಂಥರ ಕಾರ್ ಪೂಲು ಮತ್ತು ಬಸ್ ಎರಡೂ ಮಾಡ್ತಾರೆ. ಕಾರ್ ಪೂಲಲ್ಲೂ ಮಾಮೂಲಿ ಅವ್ರು ಮುಂಚೆನೇ ಪ್ಲ್ಯಾನ್ ಮಾಡಿರ್ತಾರೆ ಸ್ಟೇ ಆಗಬೇಕು ಅಂತ, ಅವ್ರು ಅಲ್ಲಿರ್ತಾರೆ. ಜೊತೆಗೆ ನಾವು ಇಲ್ಲೆಲ್ಲ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡು ಲಂಚ್ ಇರುತ್ತೆ. ಲಂಚಲ್ಲಿ ಟೂ ವೇರಿಯಂಟ್ಸ್ ಇರುತ್ತೆ, ವೆಜ್ ಅಥವಾ ನಾನ್ ವೆಜ್ಜು ಎರಡೂ ತೊಗೋಬೋದು. ಅದು ಬಿಟ್ಟರೆ ಹೈ ಟೀ ಇರುತ್ತೆ. ಹೈ ಟೀ ಜೊತೆಗೆ ಸ್ನ್ಯಾಕ್ಸ್ ಕೊಡ್ತಾರೆ. ಅದಾದ ತಕ್ಷಣ ಮತ್ತೆ ಡಿನ್ನರು, ಫೈರ್ ಕ್ಯಾಂಪು ಈ ರೀತಿ ಇರುತ್ತೆ. ನೈಟ್ ವ್ಯೂ ಅಂತೂ ಈ ವೆದರ್ಗೆ ತುಂಬಾ ಚೆನ್ನಾಗಿತ್ತು. ನಾವು ಒಂದು 7ಗೆ ಅಲ್ಲಿಂದ ಹೊರಟಿದ್ದು. ಅಲ್ಲಿ ಸ್ಟೇ ಆದವರು ಆ ನೈಟಲ್ಲಿ ಅವ್ರು ಎಂಜಾಯ್ ಮಾಡಿರ್ತಾರೆ. ಜೊತೆಗೆ ಮಾರ್ನಿಂಗ್ ಕೂಡ ಅಷ್ಟೇ ಅಲ್ಲಿದ್ದವ್ರು ಮಾಡಿರ್ತಾರೆ. ಮತ್ತು ನಮ್ಮ ಟೀಮಲ್ಲಿ ಟೋಟಲ್ ಈಗ 75 to 80 people ಇದ್ದಾರೆ. ಜೊತೆಗೆ ಈ ಸಲ ನಮ್ಮ ಜೊತೆ ಬಂದವರು ಒಂದು 50 ಮೆಂಬರ್ಸ್ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವ್ರು ಕಾರಣಾಂತರಗಳಿಂದ ಅವ್ರು ಬಂದಕ್ಕಾಗಿಲ್ಲ. ನೆಕ್ಸ್ಟ್ ಪ್ರತಿ ಸಲನೂ ನಮ್ಮ ಟೀಮಲ್ಲಿ ಒಂದು ಹುಡುಗಿರಂದರೆ ವುಮೆನ್ಸ್ ಅಂದರೆ ಒಂದು 3 ಜನ, ಇಬ್ಬರು ಈ ಥರ ಇರ್ತಿದ್ವಿ. ಈ ಸಲನೇ ಒಂದು 8-9 ಮೆಂಬರ್ಸ್ ಆ್ಯಡ್ ಆಗಿದ್ದರು, ಜೂನಿಯರ್ಸ್ ಆ್ಯಂಡ್ ನಾವುಗಳಿದ್ವಿ. ನಾನು ಹೋದಾಗ ಹೆಂಗೆ ಫೀಲ್ ಆಗ್ತಿತ್ತಂದರೆ ನಾನೇ ಅಲ್ಲಿಗೆ ಜೂನಿಯರ್ ಥರ, ಬಟ್ ಈಗ ನಾವು ಅಲ್ಲಿಗೆ ಸೀನಿಯರ್ಸ್ ಆಗಿದ್ದೀವಿ. ನಿಮ್ಮ ಕಂಪ್ನಿಲಿ ಯಾವ ಥರ ಟೀಮ್ ಔಟ್ಸ್ ಇರುತ್ತೆ ಕಮೆಂಟ್ಸ್ ಮಾಡಿ.